ಹುಡುಗಿ ಪ್ರಾದೇಶಿಕ ಆಯುಕ್ತರ ಕಚೇರಿಯವರಿಗೆ ನಮ್ಮ ಪಾದಯಾತ್ರೆ ಮತ್ತು ಏನಪ್ಪ ಅಂದರೆ ನಾವು ನಿರಂತರ ಧರಣಿ ಸತ್ಯಾಂತಹ ಮುಂದುವರಿಸಬೇಕಂತ ಹೇಳಿ ಏನಪ್ಪ ಅಂದರೆ ತಲವಾರದ ಏನಾದರೂ ಹೋರಾಟದ ಉದ್ದೇಶ ವಿಶೇಷವಾಗಿ ಏನು ಹೇಳ್ಬೇಕಂದ್ರೆ ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಐದು ವರ್ಷ ಐತೆ ಕೇಂದ್ರ ಸರ್ಕಾರ ಆದರೆ ರಾಜ್ಯ ಸರ್ಕಾರ ದಿನನಿತ್ಯ ಯಾವುದೇ ಒಂದು ಸಂಬಂಧ ಇಲ್ಲಾರದು ಖ್ಯಾತಿ ಎತ್ತಿ ನಮಗೆ ಆ ಯೋಜನೆಯಿಂದ ನಿರಂತರವಾಗಿ ಏನಪ್ಪ ಅಂದರೆ ವಂಚಿಸ್ತಾ ಬಂದಿದೆ ಇದರಿಂದ ನಮ್ಮ ಇಡೀ ಸಮುದಾಯಕ್ಕೆ ಅಗಾಧ ಪ್ರಮಾಣದ ಅನ್ಯಾಯ ಆಗ್ಯದ ಭಾರಿ ನಷ್ಟ ಆಗ್ಯದ ಇದರಿಂದ ಹಲವಾರು ವಿದ್ಯಾರ್ಥಿಗಳದು ಯುವಕರದು ರೈತರದು ಭಾಳ ಮಂದಿ ಏನಪ್ಪ ಅಂದರೆ ಅವ್ರ ವೈಯಕ್ತಿಕ ಬದುಕೇ ಒಂಥರ ಏನಪ್ಪ ಅಂದ್ರೆ ಡೋಲಾಯಮಾನಕ್ಕೆ ಸಿಕ್ಕದ ಇದನ್ನು ನಾವೇನು ಖಂಡಿಸ್ತೀವಿ ಒಂದು ವೇಳೆ ರಾಜ್ಯ ಸರ್ಕಾರದ ಬಲಿ ಅಥವಾ ಅಧಿಕಾರಿಗಳ ಬಲಿ ಜನಪ್ರತಿನಿಧಿಗಳ ಪ್ರತಿನಿಧಿಗಳ ನಾವು ತಳವಾರ ಅಲ್ಲ ಅನ್ನೋದು ಒಂದು ಯಾವುದಾದ್ರೂ ಸುತ್ತೋಲೆ ಆಗಲಿ ಅಥವಾ ಗೆಜೆಟ್ ಆಗಲಿ ಇದ್ರೆ ಅದನ್ನು ಸಾಬೀತುಪಡಿಸಿ ತೋರಿಸಿ ನಮ್ಮನ್ನು ಪರಿಶಿಷ್ಟ ಪಂಗಡ ಕೈ ಕೈಬಿಡಬೇಕು ಮತ್ತು ಒಂದು ವೇಳೆ ನೀವು ತೋರಿಸಿದ್ರೆ ಅಂದ್ರೆ ನಾವಾಗಿ ಖುದ್ದು ಕೂತು ನಾವೇನಪ್ಪ ನಿಮಗೆ ನಾವು ತಳವಾರ ಸರ್ಟಿಫಿಕೇಟ್ ತಗೋಲ್ಲ ಅಂತೇಳಿ ನಾವು ಸರ್ಕಾರಕ್ಕೆ ಚಾಲೆಂಜ್ ಮಾಡ್ತೀವಿ ಕೂಡಲೇ ಏನಪ್ಪ ಅಂದರೆ ರಾಜ್ಯ ಸರ್ಕಾರ ಆಗಲಿ ಮುಖ್ಯಮಂತ್ರಿಗಳಾಗಲಿ ಸಂಬಂಧಪಟ್ಟ ಸಚಿವರಾಗಲಿ ಇಲ್ಲಿ ಉಸ್ತುವಾರಿ ಮಂತ್ರಿಗಳಾಗಲಿ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಒಂದು ವೇಳೆ ಇದನ್ನೇ ಈ ಮುಂದುವರಿಸಿದ್ರೆ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ನಮಗೂ ಕೂಡ ಈ ದೇಶದ ಇಲ್ಲಿ ಏನಪ್ಪ ಸಂವಿಧಾನದಲ್ಲಿ ಕಾನೂನಲ್ಲಿ ಹಕ್ಕಿದೆ ನಾವೇನಪ್ಪ ಅಂದ್ರೆ ನನ್ನ ಕಾನೂನು ಪ್ರಕಾರ ನಮ್ಮ ನ್ಯಾಯ ನಾವು ಕೇಳ್ತಾ ಇದ್ದೀವಿ ಒಂದು ವೇಳೆ ನೀವು ಏನಪ್ಪ ಅಂದರೆ ಈ ರೀತಿಯೆಲ್ಲ ಗೊಂದಲ ಸೃಷ್ಟಿ ಮಾಡ್ತಿದ್ರೆ ಅಂದರೆ ವಿನಾಕಾರಣ ಇದು ಏನಪ್ಪ ಅಂದರೆ ನಮ್ಮನ್ನು ಈ ಯೋಜನೆಯಿಂದ ವಂಶದ ಮುಂದುವರೆಸ್ತೀನಿ ಅಂದರೆ ನಾವು ಇನ್ನು ಮ್ಯಾಗ ಸಹಿಸಿಕೊಳ್ಳೋಲ್ಲ ಇದು ದಿನ ಏನು ಸಹಿಸಿಕೊಂಡಿದ್ದೆವು ಸಹಿಸಿಕೊಂಡಿದ್ದೆವು ಇನ್ ಮ್ಯಾಗೆ ಸಾಧ್ಯನೇ ಸಾಧ್ಯನಿಲ್ಲ ನಾವು ಹೇಳ್ತಾ ಇದ್ದೇವಲ್ಲಿ ಈಗಾದರೂ ಕೂಡ ನಿಮ್ಮಲ್ಲಿ ಏನಾದರೂ ದಾಖಲಾತಿ ಹೇಳಿದ್ರು ಓಪನ್ ಚಾಲೆಂಜ್ ಇದೆ ನೀವು ಮಾಡಿ ಚಾಲೆಂಜ್ ಮಾಡಿಲ್ಲ ನಾವು ಬೇರೆ ಕಡೆ ಇದ್ದೀವಿ ನಿಮ್ಗೆ ಕೊಡಲ್ಲ ನಿಮ್ಗೆ ಹುಡುಗ್ ಬರಲ್ಲ ಅಂತ ಹೇಳಲ್ಲ ಅದನ್ನು ಬಿಟ್ಟು ನಿಮಗೆ ನ್ಯಾಯಾಲಯ ಕೊಡಬೇಡಕ್ಕೆ ಹೇಳಿದ ಸರ್ಕಾರ ಅಂತ ಹೇಳಿದ ಜಿಲ್ಲಾಧಿಕಾರಿ ಕೊಡಬೇಡ ಅಂತ ಹೇಳಿ ಎಲ್ಲ ಏನಪ್ಪ ಅಂದರೆ ಗೇಟ್ ಏನಪ್ಪ ಅಂದ್ರೆ ದಿನ ದಿನನಿತ್ಯ ಒಂದೊಂದು ಏನಪ್ಪ ಅಂದ್ರೆ ಜನರಿಗೆ ಸುಳ್ಳು ಹೇಳಿ ಅಂದ್ರೆ ಮನೆ ಕಳಿಸ್ತಾ ಇದ್ದಾರೆ ಜನ ನಮ್ಮ ಜನ ಇದ್ರಿಂದ ಭಾಳ ರೋಷ್ ಹೋಗೋದ ದಿನನಿತ್ಯ ಏನಪ್ಪ ಅಂದ್ರೆ ಅವ್ರ ಆರ್ಥಿಕ ಪರಿಸ್ಥಿತಿ ಆರೋಗ್ಯ ಹದಗೆಡ್ತಾ ಇದೆ ದಿನನಿತ್ಯ ಆ ಕಚೇರಿಗೆ ಅಲೆದಾಡಿ ಅಲೆದಾಡಿ ನೀವು ಒಂದು ವೇಳೆ ಕೊಡಬಾರ್ದು ಅನ್ನೋದು ನಿಮ್ಮಲ್ಲಿ ಇತ್ತಂದ್ರೆ ಸೂಕ್ಷ್ಮವಾದ ದಾಖಲಾತಿಗಳು ವಹಿಸ್ತಾರೆ ಯಾಕೆಂದರೆ ಈ ದೇಶದಲ್ಲಿ ಇರೋದು ಲಿಖಿತ ಸಂವಿಧಾನ ಇಲ್ಲಿ ಅಲಿಖಿತ ಸಂವಿಧಾನ ಇಲ್ಲ ನೀವು ಏನೇನು ಹೇಳಬೇಕಾದ್ರೂ ಕೂಡ ಒಂದು ಹಿಂಬರದಾಗ ಒಂದು ದಾಖಲಾತಿ ರೂಪದಾಗ ಒಂದು ಗೆಜೆಟ್ ರೂಪದಾಗ ಏನಪ್ಪ ಅಂದ್ರೆ ಸಂಬಂಧಿಸಿದ ವಿಷಯಕ್ಕೆ ನಾವು ಅಂತೀವಿ ಅಂದರೆ ಅದಕ್ಕೊಂದು ನೀವು ಗೆಜೆಟ್ ಪೂರೈಕೆ ಮಾಡಿರಿ ಒಂದು ಸುತ್ತೋಲೆ ಪೂರೈಕೆ ಮಾಡಿರಿ ನಿಮ್ಗೆ ಬರಲ್ಲ ಅಂತ ಬರಲಂಥೇಳಕ್ಕೆ ಅವಾಗ ಒಪ್ಪಲಿಕ್ಕೆ ಬರ್ತದೆ ನೀವು ಬಿಟ್ಟು ಬಾಯಿ ಮಾತುಲಿ ಹೇಳೋಣ ನೀವು ಯಾರದೋ ಒಂದು ಬಂದು ನಮ್ಗೆ ಆಲಾರ್ದವ್ರು ಮತ್ತೊಬ್ಬರು ಯಾವುದೋ ಒಬ್ಬ ಪಟ್ಟಭದ್ರ ಹಿತಾಸಕ್ತಿಗಳು ಬಂದು ಅರ್ಜಿ ಕೊಡೋಣ ಅವ್ರ ಮ್ಯಾಗ ನಮ್ಮ ಮ್ಯಾಗ ಅರ್ಜಿ ಮಾಡಿಕೊಂಡು ನಮ್ಮೆಲ್ಲ ನೌಕರಿಗಾಗಲಿ ಜನಸಾಮಾನ್ಯರಿಗಾಗಿ ಯುವಕರಿಗಾಗಿ ಯಾವುದೇ ರೀತಿ ಸೌಲಭ್ಯ ತೊಗೊಂಡ್ರಿ ಸರ್ಟಿಫಿಕೇಟ್ ತೋರು ತೋರಿಗೆ ಏನಪ್ಪ ಅಂದ್ರೆ ಒಂದೇ ಒಂದೇ ದಿನ ಕಾ ಅವಕಾಶ ಕೊಟ್ಟೆ ಏನಪ್ಪ ಅಂದ್ರೆ ಅವ್ರಿಗೆ ಏನಕ್ಕೆ ವಿಚಾರಣೆ ಕರಿತೀರಿ ನಮ್ಮ ಯಾವ ಯಾವ ಕಂಪ್ಲೇಂಟ್ ಕೊಟ್ಟಿರ್ತಾರೆ ನಾವು ವಿಚಾರಣೆ ಕರೆಯಲ್ಲ ಇದ್ರೊಳಗೆ ನೀವು ಗೊತ್ತಾಗ್ತದೆ ಸರ್ಕಾರದ ಮತ್ತು ಅಧಿಕಾರಿಗಳು ನಿಮಗೆಲ್ಲ ಕೈವಾಡಿದೆ ಅವರು ಕೂಡ ಶಾಮೀಲ್ ಇದ್ದೀರಿ ನೀವು ಇದ್ರೊಳಗೆ ಭ್ರಷ್ಟಾಚಾರ ಕೈಗೊಂಡ್ರೆ ನಾವು ನಿರಂತ ಗೊತ್ತದ ಇನ್ನು ಮೇಲೆ ಇದು ನಿಮ್ಮ ಆಟ ನಡೆಯಲ್ಲ ನೀವು ಒಂದು ವೇಳೆ ಏನೇ ಹೇಳಬೇಕಾಗಿತ್ತು ಅಂದ್ರೆ ನಾವು ಇವತ್ತು ಹೇಳ್ತೀವಿ ಕಡ ಖಂಡಿತವಾಗಿ ನೀವು ದಾಖಲಾತಿ ಸಹಿತ ನಾವು ತೋರಿಸಿದ್ರೆ ನಾವು ಏನಪ್ಪ ಅಂದ್ರೆ ಇಡೀ ಸಮುದಾಯ ಏನಪ್ಪ ಅಂದ್ರೆ ನಾವು ತೊಗೊಂಡಂಥ ಸರ್ಟಿಫಿಕೇಟು ನಿಮ್ಮ ಹಿಂಗೆ ಹಿಂತಿರುಗಿಸ್ತೀವಿ ಮತ್ತೆ ನಾವು ಯಾವುದು ಸೌಲಭ್ಯಗಳು ಕೇಳಲ್ಲ ನಾವು ನೀವು ಎಲ್ಲಿ ಎಲ್ಲಿ ನಾವು ಅಲ್ಲಿ ನಾವು ಸರ್ಟಿಫಿಕೇಟ್ ತೊಗೊಂಡು ಹೋದೀವಿ ಈಗ ಈ ರೀತಿ ನೀವು ನಮ್ಗೆ ಗೊಂದಲ ಸೃಷ್ಟಿ ಮಾಡೋದಿಂತ ನಮಗೆ ನಮಗೆ ಅಗತ್ಯ ಸರ್ಟಿಫಿಕೇಟ್ ಇದ್ದಾಗ ಭಾಳ ತೊಂದರೆ ಆಗತ್ತೆ ಈ ಈ ವರ್ಷದ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಾಲ ದಾಖಲಾತಿ ಮಾಡೋ ಭಾಳ ತೊಂದರೆ ಆಗ್ಯದ ಸರ್ಟಿಫಿಕೇಟ್ ಇಲ್ಲ ಅಂದರೆ ಸಾಲೆಗಳೊಳಗೆ ಅಡ್ಮಿಷನ್ ಆಗಲ್ಲ ಹೋಗಿ ಕೊಡೋ ಅಂದ್ರೆ ಕಾರಣಗಳು ಹೇಳ್ತಾರೆ ಹಲವಾರು ಕಾರಣಗಳೇ ಅಳದಾಡಿಸ್ತಾರೆ ಒಂದು ಸರ್ಟಿಫಿಕೇಟ್ ತಗೋಬೇಕಂದ್ರೆ ಕೋರ್ಟ್ ಕಾನೂನು ಅದು ತೊಗೊಂಬ್ರಿ ತೊಂಬರಿ ಒನ್ ಒಂಬ್ರ ಎಷ್ಟು ತೊಂಬರಿ ನಿಮ್ಮ ಮೂರು ಮತ್ತೆ ಹತ್ತು ತಿಂ ಈ ದೇಶದ ಶಿಕ್ಷಣಚಾರುವಾಗಿ ಇಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಇತ್ತು ಮೂರು ತಲೆಮಾರೇ ಮುನ್ನೂರು ವರ್ಷದಿಂದ ಎಲ್ಲಿ ತರಲಿಕ್ಕೆ ಆ ಮೂರು ವರ್ಷದಿಂದ ಯಾರು ನಮ್ಮ ದಿನ ನಿಮ್ಮಪ್ಪ ದಿನ ನೀವು ಮತ್ತೆ ಓದಿನ ನೀವು ಮತ್ತಾ ನೀವು ಕೇಳಕ್ಕೆ ನೀವೇನು ಕೋಟ ತಂದಿರಿ ಅಷ್ಟು ಇದು ನಾಳೆಗೆ ನಾವು ನಿಮಗೂನು ಕೇಳ್ತೀವಿ ನೀನು ನೀ ಯಾವ ಏನಪ್ಪ ಒಂದು ಜಾತಿ ಅರಾಧ್ಯ ಮೇಲೆ ಬಂದು ಜಾಯ್ನ್ ಆಗಿ ನೌಕರಿ ಮಾಡೋದ್ರೆ ನೀ ಆ ಜಾತಿ ಅಲ್ಲ ನಾನು ಮ್ಯಾಗೆ ಕಂಪ್ಲೇಂಟ್ ಮಾಡ್ತೀನಿ ನೀನು ಮೂರು ಮೂರು ತಲೆ ದಾಖಲಾತಿ ದಾಖಲಾತಿದ್ದಾನು ಸಲ್ಲಿಸಬೇಕಲ್ಲ ಅಧಿಕಾರಿಗಳು ವಿಶೇಷವಾಗಿ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವೊಂದು ಜಾತಿ ಅಧಿಕಾರಿಗಳನ್ನ ಇದೊಳಗೆ ರಾಜಕೀಯ ಮಾಡ್ತಾರೆ ಅವರು ದಯವಿಟ್ಟು ಏನುಪಂದ್ರೆ ರಾಜಕೀಯ ತಮ್ಮ ನೌಕರಿಗೆ ಅಂದ್ರೆ ರಾಜೀನಾಮೆ ಕೊಟ್ಟು ಬಂದು ಬಹುಮಾನವಾಗಿ ರಾಜಕೀಯ ಮಾಡಲಿ ಅದನ್ನು ಬಿಟ್ಟು ಒಂದು ಅಧಿಕಾರಗಳಿಗೆ ಕೂತು ಒಂದು ಸಂವಿಧಾನ ಹುದ್ದೆಯಲ್ಲಿ ಕೂತು ಸಾರ್ವಜನಿಕ ಸೇವೆ ಸಲ್ಲಿಸಲಿಂಥ ಕೊತ್ತಲ್ಲಿ ಜನರಿಗೆ ಒಂದು ತೊಂದರೆ ಮಾಡ್ತಿರೋದು ತುಂಬ ಅಕ್ಷಮೆ ಅಪರಾಧ ಸಂವಿಧಾನ ಉಲ್ಲಂಘನೆ ಕಾನೂನು ಉಲ್ಲಂಘನೆ ಆಗ್ತದೆ ಇದರ ಪ್ರತಿಫಲ ನೀವು ಮುಂದೆ ಏನಪ್ಪ ಏನಪ್ಪ ಅಂತ ತರಬೇಕಾಗ್ತದೆ ನಾವು ಸುಮ್ಮನೆ ಮುಂದಿನ ದಿನಗಳಲ್ಲಿ ನೀವು ಇಷ್ಟೆಲ್ಲ ನಮ್ಮ ವಿಷಯದಲ್ಲಿ ಕಾನೂನು ಉಲ್ಲಂಘನೆ ಅಂದ್ರೆ ನಾವು ಕಾನೂನು ಅನ್ಕೊಂಡು ಕೈಗೆ ಹೋಗ್ತೀವಿ ನಮಗೂ ರೈಟ್ಸ್ ನಿಮ್ಗೆ ಯಾವ ರೈಟ್ಸ್ ಅದ ನಮಗೂ ಆ ರೈಟ್ಸ್ ನೀವು ಏನಪ್ಪ ಅಂದ್ರೆ ಸಾರ್ವಜನಿಕ ಸೇವೆ ಸಲ್ಲಿಸಕ್ಕೆ ಬಂದಿರಿ ನೀವು ನೀವು ಇಲ್ಲಿ ಯಾವುದೋ ರಾಜಕೀಯ ಮಾಡ್ತಾ ಮತ್ತೊಬ್ಬರು ಯಾರೋ ಮಾತು ಕೇಳ್ಕೊಂಡು ಅಧಿಕಾರ ಚಲಾಯಿಸಲಿಕ್ಕೆ ಬಂದಿಲ್ಲ ಹಂಗೆ ಏನಾರು ಇತ್ತು ಅಂದ್ರೆ ನೀವು ಬಿಡುಗಡೆ ರಾಜಕೀಯ ಇಟ್ಕೊಂಡು ಬರ್ರಿ ನೀವು ನೋಡೋಣ ನಾವು ಮಾಡೋಣ ನೀವು ಮಾಡೋಣ ಅದನ್ನು ಬಿಟ್ಟು ನೀವೇನು ಬೇರೆ ಬೇರೆ ರೀತಿಯ ವಿಷಯಗಳನ್ನು ಇಟ್ಕೊಂಡು ಕಾರಣ ಹೇಳ್ಕೊಂಡು ಇದೇ ರೀತಿ ದಾರಿ ತಪ್ಪಿಸ್ರು ನಾವಂತೂ ಸಹಿಸ್ಕೊಳ್ಳಲ್ಲ ಇಲ್ಲಿ ಏನಪ್ಪ ಜಂಟಿ ನಿರ್ದೇಶಕರಾಗಲಿ ಈಗ ಹೊಸದಾಗಿ ಬಂದರೆ ಡಿ ಎಮ್ ಏನಪ್ಪ ಅಂದರೆ ಮಲ್ಲಿಕಾರ್ಜುನ್ ಅಂತ ಹೇಳಿದಾರೆ ವಾಲ್ಮೀಕಿ ಅಭಿವೃದ್ಧಿ ಅವರು ಹೇಳಂಗಿಲ್ಲ ಸರ್ಕಾರಕ್ಕೆ ಸುತ್ತಲೇ ಇಲ್ಲ ಏನಪ್ಪ ಅಂದ್ರೆ ಕ್ಲಾರಿಫಿಕೇಶನ್ ಬರ್ತೀರ ತಾ ರೈಟ್ಸ್ ಇವ್ರಿಗೆ ಯಾರು ಕೊಟ್ಟರೆ ಸರ್ಕಾರ ಸುತ್ತಲೂ ಬರ್ತೀನಿ ಕೇಳಿದ್ರು ಸರ್ಕಾರ ಜನನೂ ನೂರು ಆದೇಶ ಓಡಿಸ್ತದೆ ಅದನ್ನು ಗೊತ್ತಾಗಲ್ಲ ನಿಮಗೆ ಏನು ಕತ್ತಿಗಿತಿ ಕಾಯ್ದೆ ಬಂದಿರ ನೀವು ಇಲ್ಲಿ ಜಾಬಿ ಹೋಗ್ರೆ ಹಾಂ ಅನುಪಾಡುಗಳ ಸದ್ಯಕ್ಕೆ ಈ ರೀತಿ ಮಾಡಲ್ಲ ಇವರು ಎಲ್ಲ ಇದು ಉದಾಹರಣೆ ಕೊಟ್ಟು ಹೇಳ್ತೀನಿ ಎಲ್ಲ ಇಡೀ ಡಿಸ್ಟಿಕ್ದಾಗ ಹೈದರಾಬಾದ್ ಕರ್ನಾಟಕದ ಬಹುತೇಕ ಎಲ್ಲ ಅಧಿಕಾರಿಗಳು ಇದೇ ರೀತಿ ಅನುಸರಿಸ್ತಾರೆ ನಾಳೆ ಇದಕ್ಕೆ ಏನಪ್ಪ ಅಂದ್ರೆ ತಕ್ಕ ಬೆಲೆ ನೀವು ತರಬೇಕಾಗುತ್ತಂತ ಹೇಳ್ತ ನಾವು ಈ ಸ್ಯಾರಿ ಏನಪ್ಪ ಅಂದರೆ ಹಮ್ಮಿಕೊಂಡು ಹೋರಾಟ ಭಾಳ ಏನಪ್ಪ ಅಂದ್ರೆ ಜಾಗೃತಿ ಪೂರ್ಣವಾಗಿದೆ ಭಾಳ ಉಗ್ರವಾಗಿ ಹೋರಾಟದ ಭಾಳ ಶಾಂತಿಯುತವಾಗಿದೆ ನಾವು ಆರಂಭದ ಐಜಿ ಭಾಳ ಇಡ್ತೀವಿ ಇದು ನಾವು ಯಾವ ರೀತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಅನ್ನೋದು ಎಲ್ಲರಿಗೂ ಗೊತ್ತದ ಪೊಲೀಸ್ ಇಡೀ ಇಟ್ಕೊಂಡು ಎಲ್ಲ ಅಧಿಕಾರಿಗಳು ಗೊತ್ತದ ಆದರೂ ಕೂಡ ಏನಪ್ಪ ಅಂದರೆ ಇಲ್ಲಿ ಜಾಣ ಕೂಡತನ ಕೀಡ್ತಾನ ಅನುಸರಿಸಕ್ಕೆ ಅದು ಅದು ಸಹಿಸಲಿಕ್ಕೆ ಇಲ್ಲ ನೀವು ಬೇಕಾದ್ರೆ ನೀವು ಒಂದು ವೇಳೆ ರಾಜಕೀಯ ಮಾಡಿ ಅಂತ ನೀವು ಹೇಳ್ತೀವಿ ಅಲ್ಲಿ ಓಪನ್ ಚಾಲೆಂಜ್ ಯಾರೇ ರಾಜಕೀಯ ಮಾಡ್ಬೇಕಾದ್ರೆ ಬಟ್ ಬನ್ನಿ ಸಂವಿಧಾನಿಕ ಉದ್ಯೋಗ ಕೂತಿದ್ದು ಮಾಡಕ್ಕೆ ಯಾರಿಗೂ ಅವಕಾಶ ಇಲ್ಲ ನಾನೇ ಇರಲಿ ಯಾರು ಇರಲಿ ಇನ್ನೊಂದು ಸಮುದಾಯದ್ದು ಮತ್ತೊಂದು ಒಬ್ಬ ವ್ಯಕ್ತಿದು ಹಕ್ಕು ತಪ್ಪಿಸೋಲಿಕ್ಕೆ ಇಲ್ಲಿ ಯಾರಿಗೆ ಹಕ್ಕಿಲ್ಲ ಈ ದೇಶದ ಸಂವಿಧಾನದ ಆಧಾರದ ಮೇಲೆ ಈ ದೇಶದಲ್ಲಿ ಇರೋದು ಏನಪ್ಪ ಅಂದ್ರೆ ಲಿಖಿತ ಸಂವಿಧಾನದ ಇಲ್ಲಿ ಲಿಖಿತ ರೂಪದಲ್ಲಿ ಕಾನೂನು ಯಾರಿಗೆ ಬರಬೇಕಾಗಿದೆ ಆಚರಣೆಗೆ ಬರಬೇಕಾಗಿದೆ ಅಂತ ಹೇಳ್ತಾ ಈ ಹೋರಾಟವನ್ನು ಉಗ್ರವಾಗಿ ನಾವೇನಪ್ಪ ಅಂದ್ರೆ ಮಾಡೋದ್ರ ಮುಖಾಂತರ ಸರ್ಕಾರದ ಎಲ್ಲ ಅಧಿಕಾರಿಗಳು ಹಿಡ್ಕೊಂಡು ಜನ ಜನಪ್ರತಿನಿಧಿ ಹಿಡ್ಕೊಂಡು ಮುಖ್ಯಮಂತ್ರಿಗಳು ನಾವು ಖಂಡಿಸ್ತೀವಿ ಅಂತ ಹೇಳ್ತಾ ತಳವಾರ ಸಮಾಜದ ಏನಪ್ಪ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷಾಗಿ ಏನಪ್ಪಂದ್ರೆ ಈ ಮುಖಾದ ಅಭ್ಯರ್ಥಿಯಾಗಿ ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ ಅಂತ ಹೇಳಿ ಕರ್ನಾಟಕ ರಾಜ್ಯ ತಳವಾರ ಸಮಾಜದ ರಾಜ್ಯ ನಂದು ಇದು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗಣಮೇಶ್ವರ ಗ್ರಾಮಲಿಂತ ಆರಂಭಿಸಬೇಕೈತಿ ಪಾದಯಾತ್ರೆ ಪಾದಯಾತ್ರೆ ಮುಖಾಂತರ ಸುಮಾರು ನೂರು ನೂರ ಐವತ್ತು ಕಿಲೋಮೀಟರ್ ಆಗ್ತದೆ ಪ್ರಾದೇಶಿಕ ಆಯುಕ್ತರ ಕಚೇರಿ ಜಿಲ್ಲಾಧಿಕಾರಿ ಆಫೀಸ್ನಲ್ಲಿ ಇದೆ ಇಲ್ಲಿ ವಿಧಿನ ಆಗಮಿಸಿ ಮತ್ತೆ ಏನಪ್ಪ ಅಂದ್ರೆ ನಮ್ಮ ಬೇಡಿಕೆಗಳು ಹಿಡಿಯೋರದಿದ್ರೆ ಇಲ್ಲಿನೂ ಕೂಡ ಏನಪ್ಪ ನಿರಂತರ ಧರಣಿ ಸತ್ಯ ಮುಂದುವರೆಸಬೇಕು ಅನ್ನೋದು ನಮ್ಮ ಒಂದು ಹೋರಾಟದ ಮತ್ತು ಹಿರಿಯ ಸಮಾಜದ ಒಂದು ನಿರ್ಣಯ ಓಕೆ